ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತೆಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಈ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ಚತುಷ್ಷಷ್ಟಿ ಕಲಾಮಯಿ ಅನ್ನೋ ವಿಚಾರವನ್ನು ನಾವು ಹೇಳಿ 64 ವಿಧವಾಗಿರ್ತಕ್ಕಂತಹ ಕಲೆಗಳು, ವಿದ್ಯೆಗಳು ಹಾಗೂ ತಂತ್ರಗಳ ಬಗ್ಗೆ ನಾವು ವಿಸ್ತಾರವಾಗಿ ನಾವು ತಿಳ್ಕೊಂಡಿದ್ದೀವಿ. ಇವತ್ತಿನ ಭಾಗ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತ ಅಂತ ಹೇಳಿ 64 ಕೋಟಿ ಯೋಗಿನಿಯರು ಇವರೆಲ್ಲ ಎಲ್ಲಿರ್ತಾರೆ ಅಂತಂದಾಗ ಶ್ರೀಚಕ್ರದಲ್ಲಿರ್ತಕ್ಕಂತಹ ತ್ರೈಲೋಕ್ಯ ಮೋಹನ ಚಕ್ರ, ಅಲ್ಲಿಂದ ಮೇಲಕ್ಕೆ ಅಲ್ಲಿರ್ತಕ್ಕಂತಹ ಎಲ್ಲ ಆವರಣಗಳಲ್ಲೂ ಕೂಡ ಅವರು ಇರ್ತಾರೆ. ಅವರೆಲ್ಲರೂ ಕೂಡ ಎಲ್ಲಿ ಏನ್ ಮಾಡ್ತಾ ಇರ್ತಾರೆ ಅಂತಂದ್ರೆ ಬಿಂದು ರೂಪಿಣಿಯಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿಯನ್ನ, ಬಿಂದುವಿನಲ್ಲಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿಯನ್ನ ಅವರು ಸೇವಿಸ್ತಾ ಇರ್ತಾರೆ. ಹಾಗಾಗಿ ಅವಳು ಬಿಂದು ಚಕ್ರೈಕ ವಾಸಿನ, ಅಲ್ಲಿ ಬಿಂದ್ರದಲ್ಲಿ ಶಿವಶಕ್ತಿಯಕ್ಕೆ ರೂಪಿಣಿಯಾಗಿ ಬಿಂದು ರೂಪದಲ್ಲಿ ಇದ್ದಾಳೆ. ಹಾಗಾಗಿ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಆ ಲಲಿತಾ ತ್ರಿಪುರ ಸುಂದರಿ. ಈಗ ನಾವು ಆ ಭೂಪುರಸ್ಸರದಲ್ಲಿ ಶ್ರೀಚಕ್ರವನ್ನ ನಾವೀಗ ಮನಸ್ಸಿನಲ್ಲಿ ತಗೊಳ್ಳೋಣ. ಭೂಪುರಸ್ಸರ ಅಂದ್ರೆ ಚಚ್ಚೌಕಾರ ಕೆಳಗಡೆ ಇರ್ತಕ್ಕಂತಹ ಭಾಗ, ಅಲ್ಲಿ ಇರ್ತಕ್ಕಂತಹ ಅಷ್ಟು ಇವರು ಯಾರು? ಅಷ್ಟಮಾತೃಕ ಬ್ರಹ್ಮ, ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರ, ಮಾಹೇಂದ್ರಿ, ಚಾಮುಂಡ, ಮಹಾಲಕ್ಷ್ಮಿ.
ಇವರುಗಳು 8 ಶಕ್ತಿಗಳು. ಇವರಿಗೆ ಇನ್ನಷ್ಟು ಜನ ಉಪಶಕ್ತಿಗಳು 8 ಜನ. ಹಾಗಾಗಿ 8, ಒಬ್ಬೊಬ್ಬರಿಗೆ 8-8 ಜನ ಉಪಶಕ್ತಿಗಳು. ಹಾಗಾಗಿ 8 8 8 8 8 64 ಶಕ್ತಿಗಳು. ಹಾಗಾಗಿ ಈ ಒಂದು 64 ಶಕ್ತಿಗಳಿಗೆ ಒಂದೊಂದು ಕೋಟಿ ಜನ ಯೋಗಿನಿಯರು ಇರ್ತಾರೆ. ಹಾಗಾಗಿ ಈ ಒಂದು ಶ್ರೀಚಕ್ರದಲ್ಲಿ ಸಂಪೂರ್ಣವಾಗಿ 64 ಕೋಟಿ ನಮ್ಮ ಯೋಗಿನಿಯರು ಇರ್ತಾರೆ ಅಥವಾ ಶಕ್ತಿಗಳು ಇರ್ತಾರೆ ಅಂತ ಹೇಳಿ. ಹಾಗೆ ಅವರ ಒಂದು ಸುತ್ತ ಇರ್ತಕ್ಕಂತಹ ಅಧಿದೇವತೆಗಳು, ಪ್ರತ್ಯಧಿದೇವತೆಗಳು ಇತ್ಯಾದಿಗಳು ಇತ್ಯಾದಿಗಳು ಎಲ್ಲವೂ ಸೇರಿಸಿ ಒಟ್ಟು 576 ಕೋಟಿ ದೇವತೆಗಳು ಆ ಶ್ರೀಚಕ್ರದಲ್ಲಿ ಆಸೀನರಾಗಿದ್ದಾರೆ. ನಾವು ಅಂದ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಈ ಪುಟ್ಟ ಶ್ರೀಚಕ್ರದಲ್ಲಿ ಏನಪ್ಪಾ ಇದು ಇಷ್ಟೊಂದು ಜನ ದೇವತೆಗಳಿದಾರಾ ಅಂತಂದಾಗ ಅವರನ್ನ ನೋಡ್ತಕ್ಕಂತ ಶಕ್ತಿ ನಮ್ಮ ಹತ್ರ ಇಲ್ಲ. ಆದ್ರೆ ಜಗದಂಬೆಯಾಗಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ ಅಷ್ಟು ಜನ 576 ಕೋಟಿ ದೇವಿಯರು ಆದ್ರೆ ಅವರ ಶಕ್ತಿಯನ್ನ ಅಲ್ಲಿ ಅವಳು ಅಕಾಮಿಡೇಟ್ ಮಾಡಿದಾಳೆ, ಸೇರಿಸಿಟ್ಟಿರ್ತಾಳೆ. ಹಾಗಾಗಿ ಇಂತಹ ಕೋಟಿ ಕೋಟಿಗಟ್ಟಲೆ 64 ಕೋಟಿ ದೇವಿಯರು ಶಕ್ತಿಯರು ಸೇವಿಸಲ್ಪಡ್ತಿರೋದ್ರಿಂದ ಆ ದೇವಿಗೆ ಮಹಾಚತುಷ್ಷಷ್ಟಿ ಕೋಟಿ ಯೋಗಿನಿ ಗಣಸೇವಿತ. ಮಹಾ ಅನ್ನೋದಕ್ಕೆ ನಾನು ಈಗಾಗ್ಲೇ ಹಲವಾರು ಬಾರಿ ಹೇಳ್ಬಿಟ್ಟಿದ್ದೀನಿ. ನಾವು ಈವರೆಗೂ ಕೂಡ ಶ್ರೀಚಕ್ರ ವಿದ್ಯಾ ಆರಾಧನೆಯನ್ನ ಮಾಡಿದೀವಿ ಅಂತ ಅನ್ಸುತ್ತೆ ಅಲ್ವೇ? ಯಾಕೆಂದ್ರೆ ಆ ಶ್ರೀಚಕ್ರದಲ್ಲಿರ್ತಕ್ಕಂಥದ್ದು, ಆ ಶ್ರೀಚಕ್ರದಲ್ಲಿ ಇರ್ತಕ್ಕಂಥ ದೇವಿಯರು, ಆ ಶ್ರೀಚಕ್ರಕ್ಕಿರ್ತಕ್ಕಂಥ ಶಕ್ತಿ ಇತ್ಯಾದಿಗಳು ಇತ್ಯಾದಿಗಳು ಹಲವಾರು ಬಾರಿ ಹೇಳಿ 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 ಆ ಶ್ರೀಚಕ್ರವನ್ನ ನೆನೆಸಿ ಅಲ್ಲಿರ್ತಕ್ಕಂತಹ ಎಲ್ಲ ಯೋಗಿನಿಯರು, ಅಲ್ಲಿರ್ತಕ್ಕಂತಹ ಎಲ್ಲ ಶಕ್ತಿಗಳು ಕೂಡ, ಹಾಗೆ ಮೇಲೆ ಆ ಬಿಂದುನಲ್ಲಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿಗೆ ನಾವು ಈ ಮೂಲಕ ಸಾಷ್ಟಾಂಗ ನಮಸ್ಕಾರವನ್ನ ಮಾಡ್ತಾ ಅವರ ಅನುಗ್ರಹವನ್ನ ನಾವು ಪ್ರಾರ್ಥನೆಯನ್ನ ಮಾಡೋಣ. ಮುಂದೆ ಮನುವಿದ್ಯಾ ಅಂತ ಹಿಂದೆ ನಾನು 64 ವಿದ್ಯೆಗಳ ಬಗ್ಗೆ ಬಹಳ ವಿಸ್ತಾರವಾಗಿ ಹೇಳಿದ್ವಿ. ಇದು ಮನುವಿದ್ಯಾ. ಇಲ್ಲಿಂದ ಪಂಚಕೃತ್ಯ ಪಾರಾಯಣದವರೆಗೂ ಮನುವಿದ್ಯಾ, ಚಂದ್ರವಿದ್ಯಾ, ಚಂದ್ರಮಂಡಲ ಮಧ್ಯಗ ಚಾರು ರೂಪ, ಚಾರು ಹಾಸ, ಚಾರು ಚಂದ್ರಕಲಾಧರ, ಚರಾಚರ ಜಗನ್ನಾಥ, ಚಕ್ರ ರಾಜನಿಕೇತನ ಅಂತ ಹೇಳ್ತಾ ಹೇಳ್ತಾ ಅಲ್ಲಿ ಪಂಚಕೃತ್ಯ ಪಾರಾಯಣ ಅನ್ನುವಂತಹ ನಾಮದವರೆಗೂ ಕೂಡ ಮಂತ್ರವಿದ್ಯೆಯನ್ನ ಅವರು ಹೇಳ್ತಾ ಇದ್ದಾರೆ. ತಾಯಿ ಆ ಮನುವಿದ್ಯೆ ಕೂಡ ತಾಯಿಯೇ.
ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಈ ಒಂದು ಮನುವಿದ್ಯೆಯನ್ನ ಅಥವಾ ಈ ವಿದ್ಯೆಯನ್ನ ಆರಾಧಿಸಿದಾರಂತೆ. ಆದ್ರೆ ಅಕ್ಷರಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳು ಇಲ್ಲ. ಆದರೆ ಆ ಉಪಾಸನ ಪದ್ಧತಿಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಉಪಾಸನೆ ಮಾಡಿದ್ದಾರೆ. ಅಕ್ಷರಗಳಲ್ಲಿ ಯಾವುದು ಬದಲಾವಣೆ ಮಾಡಿಲ್ಲ. ಶ್ರೀ ವಿದ್ಯಾ ಪದ್ಧತಿಯಲ್ಲಿ ಏನಿದೆ ಅದನ್ನ ಅವರು ಉಪಾಸನೆ ಮಾಡಿದ್ದಾರೆ. ಆದರೆ ಉಪಾಸನಾ ಪದ್ಧತಿಗಳನ್ನ ಒಬ್ಬೊಬ್ರು ಒಂದೊಂದು ಪದ್ಧತಿಗಳಲ್ಲಿ ಅವರು ವ್ಯತ್ಯಾಸ ಇದೆ. ಒಬ್ಬೊಬ್ರು ಒಂದೊಂದೇ ವಿದ್ಯೆಯನ್ನ, ಶ್ರೀ ವಿದ್ಯಾನಲ್ಲಿರ್ತಕ್ಕಂಥ ಅನೇಕ ವಿದ್ಯೆಗಳಲ್ಲಿ ಒಬ್ಬೊಬ್ರು ಕೂಡ ಒಂದೊಂದು ವಿದ್ಯೆಯನ್ನ ತಗೊಂಡು ಅದನ್ನ ಆ ಭದ್ರವಾಗಿ ಹಿಡ್ಕೊಂಡು ಅದನ್ನೇ ಉಪಾಸನೆ ಮಾಡಿ ಅನೇಕ ಜನ ಸಾಧನೆಯನ್ನ ಮಾಡಿರ್ತಕ್ಕಂಥವ್ರು. ಹಾಗೆ ವಿಶೇಷ ಅಂದ್ರೆ ಸೃಷ್ಟಿಯಲ್ಲಿ ಎಲ್ಲ ಕೆಲಸ ಮಾಡ್ಬೇಕು ಅಂತಂದ್ರೆ ಒಬ್ಬೊಬ್ರು ಇರ್ಲೇಬೇಕು, ಒಬ್ಬರೇ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಕ್ಕಾಗೋದಿಲ್ಲ. ಹಾಗಾಗಿ ಇಂದ್ರಾದಿ ದೇವತೆಗಳು ಕೆಲಸ ಮಾಡ್ಬೇಕು, ಎಲ್ಲ ದೇವತೆಗಳು ಕೆಲಸ ಮಾಡ್ಬೇಕು. ದೇವತೆಗಳ ರಾಜ ಯಾರು? ಇಂದ್ರ. ಹಾಗಾಗಿ ಇಂದ್ರ ಪ್ರಧಾನ, ಅವನು ಕೆಲಸ ಮಾಡ್ಬೇಕು, ಅವನ ಅನುಚರರು ಕೆಲಸ ಮಾಡ್ಬೇಕು, ಮನುಗಳು ಕೂಡ ಸಹಾಯ ಮಾಡ್ಬೇಕು, ಕೆಲಸ ಮಾಡ್ಬೇಕು. ಪ್ರಜಾಪತಿ, ಶಿವ, ವಿಷ್ಣು, ಬ್ರಹ್ಮ, ಸುಬ್ರಹ್ಮಣ್ಯ, ಹೀಗೆ ಅನೇಕ ಜನ ದೇವಾದಿ ದೇವತೆಗಳು ಕೂಡ ಈ ಸೃಷ್ಟಿಯನ್ನ ಮಾಡಿರ್ತಕ್ಕಂಥ ಈ ಸೃಷ್ಟಿಯನ್ನ ನಡೆಸಬೇಕು ಅಂತಂದ್ರೆ ಇವರೆಲ್ಲರೂ ಕೂಡ ಕೆಲಸವನ್ನ ಮಾಡ್ಬೇಕು. ಇವರೆಲ್ಲ ಕೆಲಸ ಮಾಡಿದ್ರೇನೆ ಆ ಸೃಷ್ಟಿ ನಡೆಯೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಈಗ ಉದಾಹರಣೆಗೆ ಒಂದು ಆಫೀಸ್ ನಲ್ಲಿ ಒಂದು 50 ಜನ ಒಂದು ಕೆಲಸ ಇದೆ, ಇಷ್ಟೊಂದು ಕೆಲಸ ಇದೆ ಅಂದ್ರೆ ಒಬ್ಬನೇ ಕೂತ್ಕೊಂಡು ಆ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಕ್ಕಾಗೋದಿಲ್ಲ. ಅವನು ಒಂದೊಂದು ಕೆಲಸಕ್ಕೆ ಒಬ್ಬೊಬ್ಬರ ಯೋಗ್ಯತೆಯನ್ನ ನೋಡಿ ಅವರ ಕ್ವಾಲಿಫಿಕೇಶನ್, ಅವರ ಕೆಪಬಿಲಿಟಿ, ಅವರ ಕೆಲಸ, ಅವರ ಒಂದು ಚಾತುರ್ಯತೆ, ಅದರಲ್ಲಿರ್ತಕ್ಕಂಥ ಸ್ಪೆಷಲೈಸೇಷನ್ ಇತ್ಯಾದಿ ಇತ್ಯಾದಿ ಎಲ್ಲ ಗಮನಿಸಿ ಆ ಕೆಲಸಕ್ಕೆ ಅವರನ್ನ ನಿರ್ಮಿಸ್ತಾನೆ ಅಥವಾ ನಿಯುಕ್ತಿಸ್ತಾನೆ. ಹಾಗಾಗಿ ಇಂತಹ ಒಂದು ನಿಯುಕ್ತಿ ಮಾಡಬೇಕು ಅಂತಂದ್ರೆ ಅವರ ಕ್ವಾಲಿಫಿಕೇಶನ್ಸ್ ಇರಬೇಕು. ಹಾಗೆ ಈ ದೇವಾನ ದೇವತೆಗಳು ಕೂಡ ಈ ಪ್ರಪಂಚವನ್ನ ನಡೆಸಬೇಕು ಅಂತಂದಾಗ ತಮಗಿರ್ತಕ್ಕಂತಹ ಕ್ಯಾಲಿಬರ್ ಶಕ್ತಿಯನ್ನ ಅವರು ಬ್ರಹ್ಮನಿಗೆ ಹೇಳ್ತಾರಂತೆ, ನಾವು ಈ ಶಕ್ತಿ ಈ ಕೆಲಸವನ್ನು ಮಾಡೋದಕ್ಕೆ ನಾವು ಯೋಗ್ಯರಾಗಿದ್ದೀವಿ ಅಂತ ಹೇಳಿ. ಹಾಗಾಗಿ ಇಂತಹ ಒಂದು ಸಮರ್ಥತೆ ಅಂದ್ರೆ ಅವ್ರಿಗಿರ್ತಕ್ಕಂತಹ ಶಕ್ತಿಯನ್ನ ಈ ಬ್ರಹ್ಮನ ಹತ್ರ ಹೇಳಿದಾಗ ಬ್ರಹ್ಮ ಏನ್ ಹೇಳ್ತಾನೆ ಅಂದ್ರೆ, ನಿಮ್ಗಿರ್ತಕ್ಕಂತ ಈ ಶಕ್ತಿ, ಈ ಒಂದು ಚಾಕಚಕ್ಯತೆ ಅಥವಾ ಸಮರ್ಥತೆ ಏನಿದೆ ಇದನ್ನ ನೀವು ಪಡಿಬೇಕು ಅಂದ್ರೆ ಆ ಶಕ್ತಿ ಎಲ್ಲಿದೆ ಅಂತಂದ್ರೆ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆ ಅವ್ರದೇ ಆಗಿರ್ತಕ್ಕಂತಹ ಶಕ್ತಿ, ಒಬ್ಬರಿಗೆ ಒಂದೊಂದು ಕೌಶಲ್ಯ ಇರುತ್ತೆ, ಒಬ್ಬೊಬ್ರಿಗೂ ಒಂದೊಂದು ಕೌಶಲ್ಯ, ಒಬ್ರು ಮಾಡೋ ಕೌಶಲ್ಯ ಇನ್ನೊಬ್ರು ಮಾಡಕ್ಕಾಗಲ್ಲ. ಹಾಗಾಗಿ ಅವರವರ ಒಂದು ಕೌಶಲ್ಯ, ಪ್ರತಿಭೆ ಮತ್ತೆ ಅವರ ಸಮರ್ಥತೆಯನ್ನ ನೋಡಿ ಆಯಾಯ ಕೆಲಸಕ್ಕೆ ನಿಯುಕ್ತಿಸ್ತಾಳೆ ಅಂತ ಹೇಳಿ. ಹಾಗೆ ದೇವತೆಗಳು ಕೂಡ, ಹೀಗಾಗಿ ಎಲ್ಲರೂ ಕೂಡ ಯಾರಿಗೆ ಈ ಶಕ್ತಿ ಬೇಕು, ತಾನು ಮಾಡ್ತಕ್ಕಂಥ ಕೆಲಸಕ್ಕೆ ಶಕ್ತಿ ಬೇಕು, ಇಂತಹ ಒಂದು ಏನೋ ಕೆಪಾಸಿಟಿ ಬರಬೇಕು ನನಗೆ ಅಂದ್ರೆ ಆ ಶಕ್ತಿ ಅಂದ್ರೆ ಯಾರು? ಆ ದೇವಿ. ಹಾಗಾಗಿ ದೇವಾನು ದೇವತೆಗಳು ಕೂಡ ಆ ದೇವಿಯನ್ನೇ ಆರಾಧಿಸ್ತಾರೆ. ಹಾಗಾಗಿ ಅವರು ಕೂಡ ಆ ದೇವಿಯ ಉಪಾಸಕರೇ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ 12 ಜನ ಶ್ರೀ ವಿದ್ಯಾ ಉಪಾಸಕರಿದ್ದಾರೆ. ಇದನ್ನ ನಾವು ನೆನೆಸ್ಕೊಳ್ಳೇಬೇಕು. ಶ್ರೀ ವಿದ್ಯಾ, ಶ್ರೀ ವಿದ್ಯಾ, ಶ್ರೀ ವಿದ್ಯಾ ಅಂತ ಅನೇಕ ಸತಿ ಹೇಳ್ತಾ ಇದ್ದೀವಿ. ಈ ಒಂದು ಶ್ರೀ ವಿದ್ಯೆಯನ್ನ ಉಪಾಸನೆ ಮಾಡಿರ್ತಕ್ಕಂಥವ್ರು, ನಾನಿವತ್ತು ನಾಮ ಶುರು ಮಾಡುವಾಗ ಏನಂದ್ರೆ, ಅನೇಕ ಜನ ಒಂದೊಂದು ವಿದ್ಯೆಯನ್ನ ಇಟ್ಕೊಂಡು ಉಪಾಸನೆ ಮಾಡಿ ಅದೇ ಧನ್ಯರಾಗ್ಬಿಟ್ಟಿದ್ದಾರೆ ಅನ್ನೋ ಮಾತನ್ನು ನಾವು ಈ ಒಂದು ಶುರುನಲ್ಲಿ ಹೇಳಿದ್ವಿ. ಹಾಗಾಗಿ ಯಾರ್ಯಾರು ಈ ಒಂದು ಶ್ರೀ ವಿದ್ಯೆಯನ್ನ ಹೇಳಿ ಧನ್ಯರಾದ್ರು ಅಂದ್ರೆ ಅವರವರ ಮಾರ್ಗದಲ್ಲಿ ಹೇಳಿದ್ರು. ಎಲ್ಲರೂ ಯಾವುದೇ ಇದಿಲ್ಲ, ಉಪಾಸನಾ ಮಾರ್ಗ ಮಾತ್ರ ಬೇರೆ ಬೇರೆ ಮಾಡಿಕೊಂಡು ಅವರ ಆ ತಾಯಿಯ ಅನುಗ್ರಹವನ್ನು ಪಡೆದು ಧನ್ಯರಾದ್ರು ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಹಾಗಾಗಿ ಯಾರು 12 ಜನ ಈ ಶ್ರೀ ವಿದ್ಯಾ ಉಪಾಸಕರಾಗಿದ್ದಾರೆ, ಅವರಿಂದ ಈ ಶ್ರೀ ವಿದ್ಯೆ ಹೇಗೆ ಪ್ರಕಾಶವಾಯಿತು ಅನ್ನೋದನ್ನ ನಾವು ಹೇಳ್ತಾ ಇದ್ದಾಗ ಅವ್ರ ಹೆಸರುಗಳು ಹೇಳ್ಬೇಕು ಅಂದ್ರೆ, ಮನುಶ್ಚಂದ್ರ ಕುಬೇರಶ್ಚ ಲೋಪಾಮುದ್ರಾ ಚ ಮನ್ಮಥಃ ಅಗಸ್ತ್ಯರಗ್ನಿ ಸೂರ್ಯಶ್ಚ ಇಂದ್ರಸ್ಕಂದ ಶಿವಸ್ತಥಾ ಕ್ರೋಧ ಭಟ್ಟಾರಕೋ ದೇವ್ಯಾಹ ದ್ವಾದಶಾಮಿ ಉಪಾಸಕಾಹ ಅಂತಾರೆ. ನೋಡಿ, ಮನು, ಈ ಮನುಕುಲ ಅವನೇ ಬಿಗಿನಿಂಗ್ ಅಂತ ಅಂತವನು ಕೂಡ. ಚಂದ್ರ, ಚಂದ್ರ ಅಂದ್ರೆ ನಮಗ್ ಗೊತ್ತು, ಕುಬೇರ, ಲೋಪಾಮುದ್ರ. ನಾನು ನಿಮಗೆ ಹಿಂದೆ ನಾಮವನ್ನ ಹೇಳಿದಾಗ ಇದು ಅಗಸ್ತ್ಯರಿಗೆ ಹಯಗ್ರೀವ ಮಹಾಮುನಿಗಳು ಹೇಳುವಾಗ ಈ ಲೋಪಾಮುದ್ರಪತಿ ಅಂತ ಹೇಳಿದ್ರು. ಯಾಕೆ ಲೋಪಾಮುದ್ರ ಬಂತು ಅಲ್ಲಿ ಅಂದಾಗ ನಾನು ಆ ವಿಚಾರ ಹೇಳಿದೆ. ಲೋಪಾಮುದ್ರ ಕೂಡ ಆ ಜಗಜ್ಜನನಿ ಹತ್ರನೇ ಅವಳು ಆ ಒಂದು ಉಪಾಸನೆಯನ್ನ ಮಾಡೋ ರೀತಿಯನ್ನು ತಿಳ್ಕೊಂಡು ಆ ದೇವಿಯನ್ನ ಅವಳು ಒಲಿಸ್ಕೊಂಡ್ಲು ಅಂತ ಹೇಳಿ. ಹಾಗಾಗಿ ಲೋಪಾಮುದ್ರ, ಮನ್ಮಥ, ಅಗಸ್ತ್ಯ, ಅಗ್ನಿ, ಸೂರ್ಯ, ಇಂದ್ರ, ಸ್ಕಂದ, ದೂರ್ವಾಸ ಮತ್ತೆ ಶಿವನು ಕೂಡ. ಹಾಗಾಗಿ ಈ 12 ಜನವೂ ಕೂಡ ಆ ಶ್ರೀ ವಿದ್ಯಾ ಉಪಾಸಕರಾಗಿದ್ದಾರೆ. ಆ ಶ್ರೀ ವಿದ್ಯಾ ಉಪಾಸಕರಾಗಿ ಅವರು ಅವರ ಉಪಾಸನಾ ಮಾರ್ಗದಲ್ಲಿ ಬೇರೆ ಬೇರೆ ಇದ್ರೂ ಕೂಡ ಶ್ರೀ ವಿದ್ಯಾ ಉಪಾಸಕರಾಗಿ ಅವರದೇ ಆಗಿರ್ತಕ್ಕಂಥ ಮಾರ್ಗದಲ್ಲಿ ಆ ಜಗಜ್ಜನನಿಯನ್ನ ಅವರು ಆರಾಧಿಸಿ ಧನ್ಯರಾಗ್ಬಿಟ್ಟಿದ್ದಾರೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಮುಂದಿನ ನಾಮ ಚಂದ್ರವಿದ್ಯಾ.
ನೋಡಿ, ಚಂದ್ರ ಉಪಾಸಿಸಿದಂತಹ ವಿದ್ಯೆ ಚಂದ್ರ ವಿದ್ಯಾ ಅಂತ ಕರೀತಾರೆ. ಇಲ್ಲಿ ಹೇಳಿದ್ರೆ ಉಪಾಸಕರ ಹೆಸರುಗಳು ಹೇಳಿದ್ವಿ, ಮನು, ಚಂದ್ರ, ಕುಬೇರ, ಲೋಪಾಮುದ್ರಾ ಇತ್ಯಾದಿ ಇತ್ಯಾದಿ ಹೇಗೆ ಅಂತ. ಹಾಗೆ ಈ ಚಂದ್ರ ಅಂತಕ್ಕಂಥ ಈ ಚಂದ್ರ ತಾನು ಉಪಾಸಿಸಿದಂತಹ ಶ್ರೀ ವಿದ್ಯಾ, ಹಾಗಾಗಿ ಅವಳು ಕೂಡ ಅವಳು ಚಂದ್ರ ವಿದ್ಯಾ ಅಂತ ಕರೀತಾರೆ. ಮನು ಉಪಾಸಿಸಿದಂತಹ ವಿದ್ಯೆ ಮನುವಿದ್ಯಾ, ಚಂದ್ರ ಉಪಾಸನೆ ಮಾಡಿದ್ದು ಚಂದ್ರವಿದ್ಯಾ. ಹಾಗೆ ಚಂದ್ರಮಂಡಲ ಮಧ್ಯಗ, ಇದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನಮ್ಮ ಶ್ರೀಚಕ್ರದ ವಿವರಣೆಯನ್ನು ಹತ್ರ ಹತ್ರ ಹೋಗ್ತಾ ಇದೀವಿ, ಹೇಗಿದೆ, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅನ್ನೋ ಮಾತನ್ನ. ಚಂದ್ರಮಂಡಲದಲ್ಲಿ ತಾಯಿ ಪ್ರಕಾಶಿಸ್ತಾ ಇದ್ದಾಳೆ ಅನ್ನೋ ಮಾತನ್ನ. ಇಲ್ಲಿ ಸಹಸ್ರಾರದಲ್ಲಿ ಕಮಲದಲ್ಲಿರ್ತಕ್ಕಂತಹ ಶಿವಶಕ್ತೈಕ್ಯ ರೂಪಿಣಿ ಚಂದ್ರಮಂಡಲ. ಇಲ್ಲ ನಾನು ಹೇಳಿದೆ ಚಂದ್ರಮಂಡಲ ಈ ಸಹಸ್ರಾರದಲ್ಲಿದೆ ಅಂತ ಹೇಳಿ, ಆ ಚಂದ್ರಮಂಡಲದ ಸಹಸ್ರಾರದಲ್ಲಿರ್ತಕ್ಕಂತಹ ಚಂದ್ರಮಂಡಲದಲ್ಲಿ ಆ ಜಗಜ್ಜನನಿ ಮಧ್ಯದಲ್ಲಿ ಆ ಮಂಡಲದಲ್ಲಿ ಅವಳು ಇದ್ದಾಳೆ ಅಂತ. ಆಮೇಲೆ ಚಂದ್ರ ಅಂತಂತಂದ್ರೆ ಇನ್ನೊಂದು ಅರ್ಥ ಏನಪ್ಪಾ ಅಂತಂತಂದ್ರೆ ಆಹ್ಲಾದ ರೂಪವನ್ನು ಹೊಂದಿರತಕ್ಕಂಥವನು. ಆ ಚಂದ್ರನನ್ನ ನೋಡಿದ್ರೆ ಆಹಾ ಅಂತ. ಪೂರ್ಣಿಮಾ ಚಂದ್ರನನ್ನ ನೋಡಿದಾಗ ನಮಗೆ ಚೆನ್ನಾಗಿದ್ದಾನೆ ಚಂದ್ರ ಅಂತ ನಾವು ಹೇಳ್ತೀವಿ ಅಲ್ವೇ? ಹಾಗಾಗಿ ಅತ್ಯಂತ ಆಹ್ಲಾದಕರವಾಗಿರ್ತಕ್ಕಂತಹ ರೂಪವುಳ್ಳವನು. ಆ ಇನ್ನೊಂದು ಅರ್ಥದಲ್ಲಿ ನೋಡಿದ್ರೆ ಅಮೃತ ರೂಪದಲ್ಲಿ ಇರ್ತಕ್ಕಂಥವ್ರು, ಆನಂದ ಕೊಡ್ತಕ್ಕಂಥವ್ರು ಅಂತ. ಏನೋ ಆನಂದ ಇದ್ದಾಗ ಅಮೃತ ಸಿಕ್ಕಿದಂಗ ಆಯ್ತು ಕಣೆಯ ಅಂತ. ಹಾಗೆ ತಾಯಿಯು ಕೂಡ ಆಹ್ಲಾದ ರೂಪಿಣಿ, ಪ್ರಸನ್ನತಾ ರೂಪಿಣಿ, ರಸಸ್ವರೂಪಿಣಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆರ್ದ್ರಾಂ ಪುಷ್ಕರಣೀಂ ಪುಷ್ಟೀಂ ಸುವರ್ಣಾಂ ಹೇಮ ಮಾಲಿನೀಂ ಅಂತ ಹೇಳಿ ಶ್ರೀಚಕ್ರ ಶ್ರೀ ಸೂಕ್ತದೆಲ್ಲ ಹೇಳ್ತೀವಿ. ಹಾಗಾಗಿ ಆರ್ದ್ರಾಂ ಪುಷ್ಕರಣೀಂ ಪುಷ್ಟೀಂ ಸುವರ್ಣಾಂ ಹೇಮ ಮಾಲಿನೀಂ, ನೋಡಿ ಎಷ್ಟು ಚೆನ್ನಾಗಿ. ಹಾಗಾಗಿ ಇಲ್ಲಿ ಇನ್ನೊಂದು ಶ್ಲೋಕವನ್ನ ಏನ್ ಹೇಳ್ತಾರೆ ಅಂತಂತಂದ್ರೆ, ಯಾರು ಅವಳು ಚಂದ್ರಮಂಡಲ ಮಧ್ಯಗ ಅಂತ ಹೇಳೋದಕ್ಕೆ ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ, ಚಂದ್ರಮಂಡಲಸ್ಯ ಮಧ್ಯಂ ಗಚ್ಚತಿ ಇತಿ ತಥಾ ಅಂತ ಹೇಳಿ, ಕುಂಡಲಿನಿ ರೂಪದಲ್ಲಿರ್ತಕ್ಕಂತಹ ದೇವಿ ಸಹಸ್ರಾರ ಕರ್ಣಿಕೆಯಲ್ಲಿ ಇರ್ತಕ್ಕಂತಹ ಚಂದ್ರನನ್ನ ಭೇದಿಸೋದ್ರಿಂದ ಆಕೆ ಚಂದ್ರಮಂಡಲ ಮಧ್ಯಗ. ನಾವು ಇದು ಹೇಳಿದ್ವಿ, ಕೆಳಗಡೆ ಇರ್ತಕ್ಕಂತಹ ಆ ಒಂದು ಕುಂಡಲಿನಿ ರೂಪದಲ್ಲಿರ್ತಕ್ಕಂತಹ ಆ ತಾಯಿ ಮೇಲಕ್ಕೆ ಬಂದು ಆ ಸಹಸ್ರಾರದಲ್ಲಿರ್ತಕ್ಕಂತಹ ಆ ಚಂದ್ರನನ್ನ ಭೇದಿಸ್ತಾಳೆ ಅನ್ನೋದ್ರಿಂದ ಅವಳು ಚಂದ್ರಮಂಡಲ ಮಧ್ಯಗ ಅಂತ ಕೂಡ ಕರೀತಾರೆ.
ಶಿವಪುರಾಣದಲ್ಲಿ ದೇವಿಯನ್ನ ಕುರಿತು ಈ ಪರಮೇಶ್ವರ ಏನ್ ಹೇಳ್ತಾನೆ ಅಂದ್ರೆ, ಅಹಮಗ್ನಿ ಶಿರೋನಿಷ್ಠ ತ್ವಂ ಸೋಮ ಶಿರಸಿ ಸ್ಥಿತ ಅಗ್ನಿಶೋಮಾತ್ಮಕಂ ವಿಶ್ವಂ ಆವಾಭ್ಯಾಂ ಸಮಧಿಷ್ಠಿತಂ ಅಂತ. ನೋಡಿ, ಏನಂದ್ರೆ ಅದ್ರ ಅರ್ಥ ಏನು ಅಂತಂದ್ರೆ, ನಾನು ಅಗ್ನಿಯ ಶಿರಸ್ಸಿನಲ್ಲಿ ಇರ್ತಕ್ಕಂಥವನು. ಅಹಮಗ್ನಿ ಶಿರೋನಿಷ್ಠ, ನಾನು ಅಗ್ನಿಯ ಶಿರದಲ್ಲಿರ್ತಕ್ಕಂಥವನು. ನೀನು ಅಂದ್ರೆ ತ್ವಂ ಸೋಮ ಶಿರಸಿ ಸ್ಥಿತ, ನೀನು ಚಂದ್ರನ ಶಿರಸ್ಸಿನಲ್ಲಿರ್ತಕ್ಕಂಥವಳು. ಹೀಗೆ ಅಗ್ನಿಶೋಮಾತ್ಮಕವಾಗಿರ್ತಕ್ಕಂತಹ ಈ ವಿಶ್ವ, ಸಂಪೂರ್ಣವಾಗಿರ್ತಕ್ಕಂತಹ ವಿಶ್ವ ನಮ್ಮಿಬ್ಬರಿಂದ ವ್ಯಾಪ್ತವಾಗಿದೆ ಅನ್ನೋ ಮಾತನ್ನ ಇಲ್ಲಿ ಪರಮೇಶ್ವರ ಈ ಇದರಲ್ಲಿ ಹೇಳ್ತಾ ಇದ್ದಾನೆ ಶಿವಪುರಾಣದಲ್ಲಿ. ಹಾಗೆ ಆಮೇಲೆ ನಾವು ಇದನ್ನ ಶ್ರೀಚಕ್ರವನ್ನ ನಾವು ಅವಲೋಕಿಸೋಣ ಅನ್ನೋವಾಗ ಶ್ರೀಚಕ್ರದ ಬಗ್ಗೆ ಬರ್ತಾ ಇದ್ದೀವಿ ಅಂತ ನಾನು ಈಗ ಹೇಳಿದೆ. ಹಾಗಾಗಿ ಈ ಶ್ರೀಚಕ್ರವನ್ನ ನಾವು ಅವಲೋಕಿಸಿದಾಗ ಏನಾಗತ್ತೆ, ತ್ರೈಲೋಕ್ಯ ಚಕ್ರದಿಂದ ಮೂರು ಆವರಣಗಳು, ತ್ರೈಲೋಕ್ಯ ಚಕ್ರ ಕೆಳಗಡೆ ಭಾಗ, ಈ ಸ್ಕ್ವಯರ್ ಏನಿದೆ ಶ್ರೀಚಕ್ರದಲ್ಲಿ ಆ ಸ್ಕ್ವಯರ್ ಭಾಗ, ಅದು ಅಲ್ಲಿಂದ ಮೂರು ಭಾಗ, ಮೂರು ಸ್ಟೇಜಸ್ ಅಂದ್ರೆ 8 ಆವರಣಗಳು ಅಂತ ಹೇಳಿದ್ವಿ. ಅಲ್ಲಿ ಈ ಮೊದಲನೇ ಮೂರು ಆವರಣಗಳು ಯಾವ ಮಂಡಲ ಅಂದ್ರೆ ಅಗ್ನಿಮಂಡಲ, ಅಲ್ಲಿಂದ ಮುಂದಕ್ಕೆ ಸೂರ್ಯಮಂಡಲ, ಅಲ್ಲಿಂದ ಮುಂದಕ್ಕೆ ಚಂದ್ರಮಂಡಲ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮೇಲ್ಗಡೆ ತ್ರಿಕೋಣದ ಮಧ್ಯದಲ್ಲಿ ಬಿಂದು ರೂಪದಲ್ಲಿರ್ತಕ್ಕಂತಹ ಆ ಚಂದ್ರಮಂಡಲ ಅದು ಹಾಗಾಗಿ ಅವಳು ಚಂದ್ರಮಂಡಲ ಮಧ್ಯಗ ಅಂತ ಹೇಳಿ. ಹಾಗಾಗಿ ಅವಳ ರೂಪ ಹೇಗಿದೆ ಅಂದ್ರೆ ಆ ಒಂದು ಶ್ರೀಚಕ್ರದಲ್ಲಿ ನಾವ್ ಈಗಾಗಲೇ ಹೇಳಿದ್ವಿ, ಮೊದಲು ಕೆಳಗಡೆ ಇರ್ತಕ್ಕಂಥದ್ದು ಅಗ್ನಿಮಂಡಲ, ನೆಕ್ಸ್ಟ್ ಸೂರ್ಯಮಂಡಲ, ಆಮೇಲೆ ಚಂದ್ರಮಂಡಲ. ಅಲ್ಲಿ ಅವಳು ಆ ತ್ರಿಕೋಣದ ಮಧ್ಯದಲ್ಲಿ ಇರ್ತಕ್ಕಂಥ ಅವಳು, ಆದ್ರಿಂದ ಅವಳು ಚಂದ್ರಮಂಡಲ ಅಂತ ಹೇಳಿದ್ವಿ. ಹಾಗೆ ಅವಳ ರೂಪ ಹೇಗಿದೆ ಅಂತ ಹೇಳಿದಾಗ ಚಾರು ರೂಪ, ಇದು ಮುಂದಿನ ನಾಮ. ಚಾರು ರೂಪ ಅಂದ್ರೆ ಚಾರು ಅಂತಂತಂದ್ರೆ ಅತ್ಯಂತ ಮನೋಹರವಾಗಿರ್ತಕ್ಕಂಥದ್ದು. ಚಾರು ಅಂತಂತಂದ್ರೆ ಅತ್ಯಂತ ಮನೋಹರವಾಗಿರ್ತಕ್ಕಂಥದ್ದು. ಹಾಗೆ ಈ ಯಾವುದು ನಮ್ಮ ಮನಸ್ಸಿಗೆ ಆನಂದವನ್ನು ಕೊಡುತ್ತೋ, ಯಾವುದು ಮನೋಹರವಾಗಿದ್ರೆ ತಾನೇ ಅದು ಆನಂದವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಆ ಮನಸ್ಸನ್ನ ಆನಂದ ಕೊಡಿಸ್ತಕ್ಕಂತಹ ರೂಪ ಯಾವುದು ಅಂದ್ರೆ ಚಾರು ರೂಪ. ಹಾಗಾಗಿ ಜಗದಂಬೆ ಅವಳನ್ನ ನೋಡಿದಾಗ, ಆ ಚಾರು ರೂಪವನ್ನ ನೋಡಿದಾಗ ನಮಗೆ ಅತ್ಯಂತ ಆನಂದ ಉಂಟಾಗುತ್ತೆ. ಹಾಗಾಗಿ ಆ ಜಗದಂಬೆ ಚಾರು ರೂಪ ಅಂತ ಕರೀತಾರೆ.
ನೋಡಿ, ಶಂಕರ ಭಗವತ್ಪಾದರು ತ್ರಿಶತಿ ಭಾಷ್ಯದಲ್ಲಿ ಇದಕ್ಕೆ ವಿಚಾರವಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ದುಃಖಾಸ್ಪರ್ಶ ಪರಮಾನಂದ ರೂಪತಯ ಅಂತ ಹೇಳ್ತಾರೆ. ಅಂದ್ರೆ ದುಃಖ ಅಂತಕ್ಕಂಥದ್ದೇ ಸ್ಪರ್ಶ ಇಲ್ಲದೇ ಇರ್ತಕ್ಕಂತಹ ಪರಮಾನಂದವನ್ನು ಹೊಂದಿರತಕ್ಕಂಥವಳು ಅಂತ. ಸಾಮಾನ್ಯವಾಗಿ ನಮಗೆ ಸುಖ ಸಿಕ್ಕಿದೆ, ಸಂತೋಷವಾಗಿದ್ದೀವಿ, ಆನಂದವಾಗಿದ್ದೀವಿ ಅನ್ನೋದಾದ್ರೆ ಅಲ್ಲಿ ಯಾವುದೋ ಹಿಂದ್ಗಡೆ ನಾನಿದ್ದೀನಿ ಅಂತ ಪಕ್ಕದಲ್ಲೇ ಒಂದು ದುಃಖ ಇರುತ್ತೆ. ಉದಾಹರಣೆಗೆ ಯಾರ ಹತ್ರ ತುಂಬಾ ದುಡ್ಡಿದೆಯಪ್ಪ, ಹೆದರಿಕೆ ಏನ್ ಒಳಗಡೆ ದುಃಖ ಏನಪ್ಪಾ ಅಂದ್ರೆ ಯಾರು ಬಂದು ಅದ್ರ ಕದ್ದು ಬಿಡ್ತಾರೋ, ಯಾವ ಗಟ್ಟಲ್ಲಿ ಅದನ್ನ ಖರ್ಚು ಮಾಡ್ಬೇಕೋ, ಯಾರಿಗೆ ಕೊಡ್ಬೇಕೋ, ಅದ್ ನನ್ನ ಹತ್ರ ಇರ್ಲಿ ಅಂದ್ರೆ ಇರೋಕ್ಕಾಗಲ್ಲ, ಯಾರೋ ಬಂದು ಬಂದು ಕಿತ್ಕೊಂಡು ಹೊರಟೋಗ್ತಾರೋ, ಏನಾಗುತ್ತೋ ಏನ್ ಕಥೆನೋ ಅನ್ನೋ ಭಯ. ಆ ರೀತಿಯಾಗಿರ್ತಕ್ಕಂತಹ ದುಃಖ ಇಲ್ದೇ ಇರ್ತಕ್ಕಂಥವಳು. ಹಾಗಾಗಿ ದುಃಖ ಸ್ಪರ್ಶ, ದುಃಖವೇ ಸ್ಪರ್ಶ ಮಾಡಕ್ಕಾಗದೇ ಇರ್ತಕ್ಕಂತಹ ಆ ಒಂದು ಆನಂದವನ್ನು ಹೊಂದಿರತಕ್ಕಂಥವಳು. ಹಾಗಾಗಿ ಶುದ್ಧ ಆನಂದ ರೂಪವೇ ಯಾರು? ಈ ಲಲಿತಾ ತ್ರಿಪುರ ಸುಂದರಿ. ಲೋಕದಲ್ಲಿರ್ತಕ್ಕಂತಹ ಪ್ರತಿ ಆನಂದದ ಜೊತೆ ದುಃಖ ಇದ್ದೇ ಇರುತ್ತೆ. ಆದ್ರೆ ತಾಯಿಗಿರ್ತಕ್ಕಂತಹ ಆನಂದದಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ದುಃಖ ದುಮ್ಮಾದಗಳು ಇಲ್ಲ. ಆದ್ದರಿಂದ ಆಕೆ ಅಂತಹ ರೂಪವನ್ನು ಹೊಂದಿರತಕ್ಕಂಥವಳು ಚಾರು ರೂಪ. ಮುಂದೆ ಚಾರು ಹಾಸ. ಚಾರುಹಾಸ ಅಂತ ಚಾರು ರೂಪದಲ್ಲಿ ಇರ್ತಕ್ಕಂತಹ, ಅಂದ್ರೆ ಚಾರು ರೂಪ ಅಂದ್ರೆ ಏನು? ಮನೋಹರ ಮನೋಹರ ರೂಪ ಅಂತ ನಾವು ಹೇಳಿದ್ವಿ. ಚಾರು ರೂಪ ಅಂದಾಗ ಮನೋಹರವಾಗಿರ್ತಕ್ಕಂತಹ ರೂಪ ಅಂತ. ಆ ಮನೋಹರ ರೂಪವಾಗಿರ್ತಕ್ಕಂತಹ ಆನಂದವನ್ನ ತನ್ನ ನಗುವಿನಲ್ಲಿ, ಆನಂದವಾಗಿದ್ದಾರೆ ಅಂದ್ರೆ ಏನು? ನಗುನಗ್ತಾ ಇರ್ತಾರೆ, ನಗು ಕಾಣಿಸ್ಕೊಳ್ಳುತ್ತೆ, ಮತ್ತೆ ಮುಖ ಮಜ್ಜಿಸ್ಕೊಂಡಿರೋದಿಲ್ಲ. ಹಾಗಾಗಿ ಈ ಒಂದು ಚಾರು ರೂಪ, ಆ ಒಂದು ಮನಸ್ಸಿನಲ್ಲಿರ್ತಕ್ಕಂಥ ಆ ರೂಪದಲ್ಲಿ, ಮನೋಹರವಾಗಿರ್ತಕ್ಕಂಥ ರೂಪದಲ್ಲಿ ಆನಂದವನ್ನು ತೋರಿಸ್ತಕ್ಕಂಥ ರೀತಿ ಯಾವ್ದಂದ್ರೆ ನಗು. ಹಾಗಾಗಿ ಚಾರು ಹಾಸ. ಭಯ, ಶಂಕೆ, ಮೋಹ, ದುಃಖ, ಲೋಭ ಇತ್ಯಾದಿಗಳೆಲ್ಲವೂ ಕೂಡ ಆ ದುಃಖದ ಅವತಾರಗಳು ಅಂತ ಹೇಳ್ತಾರೆ. ಇವ್ಯಾವುದೂ ಕೂಡ ಇಲ್ದೇ ಇರ್ತಕ್ಕಂತಹ ಪ್ರಸನ್ನ ಪರಿಪೂರ್ಣವಾಗಿರ್ತಕ್ಕಂತಹ ರೂಪ ಯಾರದು ಅಂತಂದ್ರೆ ಆ ಜಗಜ್ಜನನಿ. ಆದ್ರಿಂದಾನೇ ಅವಳು ಚಾರು ಹಾಸ. ಮುಂದೆ ಚಾರು ಚಂದ್ರ ಕಳಾಧರ, ಮುಂದಿನ ನಾಮ ಚಾರು ಚಂದ್ರ ಕಳಾಧರ. ಇದನ್ನ ಎಲ್ಲಿ ಭಾವಿಸ್ಬೇಕು ಅಂದ್ರೆ ಚಂದ್ರಮಂಡಲ ಮಧ್ಯಗ. ನಾವೀಗಾಗಲೇ ಹೇಳಿದ್ವಿ, ಚಂದ್ರಮಂಡಲ ಮಧ್ಯದಲ್ಲಿ ಇರ್ತಕ್ಕಂತಹ ಆ ಜಗಜ್ಜನನಿ ಅಂತ ಹೇಳಿದ್ವಿ ನಾವು. ಅಲ್ಲಿ ಅವಳು ಆಸೀನಳಾಗಿದ್ದಾಳೆ, ಶ್ರೀಚಕ್ರದ ಬಿಂದುವಿನಲ್ಲಿ ಇದ್ದಾಳೆ ಅನ್ನೋದು ನಮ್ಗೆಲ್ಲ ಗೊತ್ತು. ಪ್ರತಿ ಸರ್ತಿ ಬಹಳ ಸರಿ ಇದನ್ನ ಹೇಳಿದೀವಿ. ಅಲ್ಲಿ ಚಾರು ರೂಪದಲ್ಲಿ ಅವಳು ಪ್ರಕಾಶಿಸ್ತಾ ಇದ್ದಾಳೆ. ನನಗೆ ಮತ್ತೆ ಹೇಳ್ಬೇಕು, ಚಾರು ರೂಪ ಅಂತ ಅಂದ್ರೆ ಏನು ಅಂತ ಹೇಳಿ, ಅಂದ್ರೆ ಮನೋಹರವಾಗಿರ್ತಕ್ಕಂತಹ ಆ ರೂಪದಲ್ಲಿ ಆ ಜಗಜ್ಜನನಿ ಪ್ರಕಾಶಿಸ್ತಾ ಇದ್ದಾಳೆ.
ಆಮೇಲೆ ಆ ಪ್ರಕಾಶಸ್ಥ ಯಾವ ತರ ಇದ್ದಾಳೆ? ಚಾರು ಹಾಸ ಅಂದ್ರೆ ಮನೋಹರವಾಗಿರ್ತಕ್ಕಂಥ ಆನಂದವಾಗಿರ್ತಕ್ಕಂತಹ ನಗುವನ್ನ ಬೀರ್ತಾ ಇದ್ದಾಳೆ. ಚಾರು ಚಂದ್ರ ಕಳೆಯನ್ನ ಧರಿಸಿದಾಳೆ. ಆಮೇಲೆ ಯಾವುದು ಚಾರು ಚಂದ್ರ ಕಲೆ ಅನ್ನೋದಕ್ಕೆ ನಾವು ಕೇಳಿದಾಗ ಚಂದ್ರಕಲೆಯನ್ನ ಧರಿಸಿರ್ತಕ್ಕಂಥ ತಾಯಿಯನ್ನ ನೆನೆಸಿದ್ರೆ ಏನ್ ಫಲ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಅಂದ್ರೆ ವಿಶುದ್ಧ ಜ್ಞಾನ ದೇಹಾಯ ತ್ರಿವೇದಿ ದಿವ್ಯ ಚಕ್ಷುಷೆ ಶ್ರೇಯ ಪ್ರಾಪ್ತಿ ನಿಮಿತ್ತಾಯ ನಮಃ ಸೋಮಾರ್ಧಧಾರಿಣಿ ಅಂತ ಹೇಳಿ. ಅಂದ್ರೆ ವಿಶುದ್ಧವಾಗಿರ್ತಕ್ಕಂತಹ ಜ್ಞಾನ ಮತ್ತೆ ದೇಹವನ್ನ ಹೊಂದಿರತಕ್ಕಂತಹ ಮೂರು ಕಾಲಗಳನ್ನು ಕೂಡ ಗೊತ್ತಾಯ್ತಾ? ಆಮೇಲೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ, ಈ ಮೂರು ಕಾಲಗಳು, ಮೂರು ಲೋಕಗಳನ್ನು ತಿಳಿದಿರತಕ್ಕಂತಹ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ದಿವ್ಯ ಶಕ್ತಿಯನ್ನ, ದಿವ್ಯ ದೃಷ್ಟಿಯನ್ನ ಹೊಂದಿರತಕ್ಕಂತಹ ಚಂದ್ರಶೇಖರನು ಆಗಿರ್ತಕ್ಕಂತಹ ಆ ಸ್ವಾಮಿಯನ್ನ ಧ್ಯಾನಿಸಿದ್ರೆ ಶ್ರೇಯ ಪ್ರಾಪ್ತಿ ನಿಮಿತ್ತಾಯ, ಶ್ರೇಯಸ್ಸು ನಮಗೆ ಸಿಗುತ್ತೆ. ಇಂತಹ ರೂಪವನ್ನ ಧ್ಯಾನಿಸಬೇಕು ಅನ್ನೋ ಮಾತನ್ನ ಹೇಳ್ತಾರೆ. ಹಾಗಾಗಿ ಇಂತಹ ಶ್ರೇಯಸ್ಸನ್ನ ಕೊಡ್ತಕ್ಕಂತಹ ಆ ಶಕ್ತಿ ಆ ಜಗದಂಬೆ ಲಲಿತಾ ತ್ರಿಪುರ ಸುಂದರಿ. ಇಲ್ಲಿ ಚಂದ್ರಕಲೆಗೆ ಸದಾ ಏನಕ್ಕೆ ಇನ್ನೂ ಮೂರು ಹೆಸರು ಇನ್ನೂ ಏನ್ ಕರೀತಾರೆ ಅಂತಂದ್ರೆ ಚಂದ್ರಕಲೆಗೆ ಸದಾಕ್ಷ ಕಲೆ ಅಂತ ಕೂಡ ಕರೀತಾರೆ. ಚಂದ್ರಕಲೆಗೆ ಸದಾಕ್ಷ ಕಲೆ ಅಥವಾ ಸಾಧಾಕ್ಷ ಕಲೆ ಅಂತ ಕರೀತಾರೆ. ಇನ್ನೊಂದು ಧ್ರುವಾಕ್ಷ ಕಲಾ ಅಂತ ಕೂಡ ಇದನ್ನ ಕರೀತಾರೆ. ಎರಡು, ಪರಮೇಶ್ವರ ಪರಮೇಶ್ವರಿ ಇಬ್ರು ಕೂಡ ಆ ಕಲೆಗಳನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಸದಾ ಕಾಲ ಕಲಾ, ಸಾಧಾಕ್ಷ ಕಲಾ ಮತ್ತೆ ಧ್ರುವ ಕಲಾ, ಈ ಕಲೆಗಳಲ್ಲಿ ಯಾವುದೇ ಬದಲಾವಣೆಗಳು ಆಗದೆ ಇದ್ರೆ, ಈಗ ಕಲೆಗಳಲ್ಲೇನಾದ್ರೂ ಬದಲಾವಣೆಗಳಾದ್ರೆ ಅದು ಪ್ರಕೃತಿ, ಇದು ಉಪಾಧಿ. ಅಂದ್ರೆ ಈ ಕಡೆ ಪ್ರಕೃತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸುತ್ತ ಇರತಕ್ಕಂತಹ ವಿಶ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಯಾವುದೇ ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳು ಕಲೆಗಳಲ್ಲಿ ಅಥವಾ ಬದಲಾವಣೆಗಳೇ ಇಲ್ಲದೆ ಇರ್ತಕ್ಕಂಥದ್ದು ಅದು ಮಾತಾ. ಅಂದ್ರೆ ಬದಲಾವಣೆಗಳೇ ಇಲ್ಲದೆ ಇರ್ತಕ್ಕಂಥಗಳು ಯಾವುದು ಅಂದ್ರೆ ಆತ್ಮ ಮಾತ್ರ, ಅವಳೇ ಶ್ರೀಮಾತಾ. ಇದೇ ಅಮೃತ ಆತ್ಮನೇ ಕಳಾಂ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಂತಹ ಮಾತನ್ನು ಹೇಳುವಾಗ ಅವಳು ಯಾರು ಅಂತಂದ್ರೆ ಷೋಡಶಿ, 16 ವಯಸ್ಸುಳ್ಳವಳು. ಹಾಗೆ ಅವಳೇ ಆತ್ಮ ಅನ್ನೋದನ್ನ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಹಾಗೆ ಆ ಸಾದಾಕ್ಷ ಎಂಬ ಕಳೆ ಎಲ್ಲಿರುತ್ತೆ ಅಂದ್ರೆ ಆ ತಾಯಿಯ ಶಿರಸ್ಸಿನಲ್ಲಿ ಇರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಚಾರುಚಂದ್ರ ಕಳಾಧರ ಹಾಗಾದ್ರೆ ಆ ತಾಯಿ ಎಲ್ಲಿದ್ದಾಳೆ ಅಂದ್ರೆ ಚರಾಚರ ಜಗನ್ನಾಥ, ಎಲ್ಲಾ ಕಡೆ ಅವಳು ಇದ್ದಾಳೆ ಅನ್ನೋ ಮಾತನ್ನ. ಈಗ ಆ ತಾಯಿ ಎಲ್ಲಿದ್ದಾಳೆ? ಆ ಚಾರು ಚಂದ್ರ ಕಳೆಯನ್ನ ಧರಿಸಿರ್ತಕ್ಕಂತಹ ತಾಯಿ ಎಲ್ಲಿದ್ದಾಳೆ ಅಂದ್ರೆ ಚರಾಚರ ಜಗನ್ನಾಥ. ಮುಂದಿನ ನಾಮ ಚರಾಚರ ಜಗನ್ನಾಥ. ಚರ ಮತ್ತೆ ಅಚರ ಅಂತ ಎರಡು, ಅದೆರಡನ್ನ ಬೆರೆಸಿದಾಗ ಏನಾಗತ್ತೆ? ಅದೇ ಜಗತ್ತು. ಚರ ಮತ್ತೆ ಆಚರ ಎರಡನ್ನ ಸೇರಿಸಿದಾಗ ಏನಾಗತ್ತೆ? ಜಗತ್ತಾಗತ್ತೆ. ಆ ಜಗತ್ತಂತಂದ್ರೇನು? ಗತಿಶೀಲತ್ವ ಅಥವಾ ಅಂತ ಹೇಳ್ತಾರೆ. ಇಲ್ಲಿ ಜಗಂ ಅಂತಂತಂದ್ರೆ ಪರಿಣಾಮವನ್ನು ಹೊಂದತಕ್ಕಂಥ, ಅದು ಪರಿವರ್ತನೆಗಳು, ಬದಲಾವಣೆಗಳನ್ನ ಹೊಂದತಕ್ಕಂಥದ್ದು. ಹಾಗಾಗಿ ಇವತ್ತಿದ್ದಂಗೆ ನಾಳೆ ಇಲ್ಲ, ಜಗತ್ತು ಇವತ್ತಿದ್ದಂಗೆ ನಾಳೆ ಇಲ್ಲ, ನಾಳೆ ಇದ್ದಂಗೆ ನಾಡಿದ್ದಿರಲ್ಲ. ಹಾಗಾಗಿ ಇಂತಹ ಪರಿಣಾಮಗಳು ಅಥವಾ ಪರಿವರ್ತನೆಗಳು ಅಥವಾ ಬದಲಾವಣೆಗಳು ಇರ್ತಕ್ಕಂಥದ್ದು ಜಗತ್ತಂತ ಕರೀತಾರೆ. ಆದ್ರೆ ಈ ಜಗತ್ತಿನಲ್ಲಿ ಎರಡು ವಿಧವಾಗಿರ್ತಕ್ಕಂಥ ಜೀವಗಳನ್ನ ನೋಡ್ಬೋದು. ಒಂದು ಚರ ಮತ್ತು ಅಚರ. ಚರ ಅಂತಂತಂದ್ರೆ ಕದಲೋದು, ಅಚರ ಅಂತಂತಂದ್ರೆ ಕದಲ್ದೆ, ಚರ ಅಂತಂದ್ರೆ ಕದಲೋದು, ಅಚರ ಅಂತಂದ್ರೆ ಕದಲ್ದೆ ಇರ್ತಕ್ಕಂಥದ್ದು. ಹಾಗಾಗಿ ವೃಕ್ಷಶೀಲಾದಿಗಳು, ವೃಕ್ಷಗಳು, ಶಿಲೆಗಳು, ಈ ತರದ್ದೆಲ್ಲವೂ ಕೂಡ ಅಚರಗಳು. ಮಾನವ, ಪಕ್ಷಿ, ಪಶುಗಳು ಇವುಗಳೆಲ್ಲವೂ ಕೂಡ ಚರ. ಯಾಕಂದ್ರೆ ಅವೆಲ್ಲ ಮೂಮೆಂಟ್, ಓಡಾಡುತ್ತವೆ. ಈ ಎಲ್ಲ ಜಗತ್ತಿಗೆ ಯಾರು ನಾಥ? ಅವನೇ ಚರಾಚರ ಜಗನ್ನಾಥ. ಹಾಗಾಗಿ ಈ ಚರಾಚರ ಜಗತ್ತುಗಳಿಗೆಲ್ಲನೂ ಕೂಡ ನಾಯಕಳಾಗಿರ್ತಕ್ಕಂಥವಳು ಯಾರು ಅಂತಂದ್ರೆ ಜಗನ್ಮಾತೆ ಆಗಿರ್ತಕ್ಕಂತಹ ಶ್ರೀ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಆಕೆ ಚರಾಚರ ಜಗನ್ನಾಥ. ಮುಂದಿನ ನಾಮ ಚಕ್ರರಾಜ ನಿಕೇತನ. ಇದು ಬಹಳ ಸ್ವಲ್ಪ ವಿಶೇಷವಾಗಿ ವಿಸ್ತಾರವಾಗಿ ಹೇಳಬೇಕಾಗಿರುವಂತಹ ನಾಮ. ಆದ್ರಿಂದ ನಾನು ಇವತ್ತಿನ ಈ ಭಾಗವನ್ನ ನಾನು ಮುಗಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಆ ದೇವಿಯ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಭಾಗವನ್ನ ಮುಗಿಸೋಣ. ಶುಭವಾಗಲಿ, ನಮಸ್ಕಾರ.